ಅಂದರೆ ಒಂದು ಹೊತ್ತಿಗೆ ಹತ್ತು ಲೀಟ್ರಾ?
ಹತ್ತು ಲೀಟ್ರ್.
ದಿನಕ್ಕೆ ಇಪ್ಪತ್ತು ಲೀಟ್ರು ಕೊಡುತ್ತೆ ಅಂತ ಗ್ಯಾರಂಟಿ.
ಮೂರು ಮೂರು ಕೆ ಜಿ ಕೊಡ್ತದೆ ಈಗ.
ನೋಡಿ ಸ್ನೇಹಿತರೆ, ಇವಾಗ ಇನ್ನೊಂದು ಆಕಳು ತೊಗೊಂಬಂದಿದ್ದಾರೆ.
ಒಂದು ಹೊತ್ತಿಗೆ.
ಲೀಟ್ರ್ ಕೊಡೋ ಆಕಳುಗಳು.
ಇದೊಂದು ಇಪ್ಪತ್ತು ಲೀಟ್ರ್ ಇದು, ಅದೊಂದು ಮೂವತ್ತು ಲೀಟರ್ ಕರೀದು, ಅದು ಹೊರಗಿರೋದು, ಅದು ಒಂದು ಮೂವತ್ತು ಲೀಟರ್ ಹಾಲಿಂದ.
ಹ್ಞೂ, ಎಲ್ಲ ಎಚ್ ಎಫ್ ಅಲ್ಲ?
ಹೆಲ್ಪಿಂದ ನಾ ಏನೋ ಯೂಟ್ಯೂಬ್ ಮಾಡ್ಕೊಳಕ್ಕೆ ಅನ್ನೋದು ಬಂದಿರೋದು.
ಇಪ್ಪತ್ತು ಲೀಟರ್ ಹಾಲು ಕೊಟ್ರೆ ದನ ಒಯ್ರಿ, ದನ ಇರ್ರಿ, ಒಂದ್ ರೂಪಾಯಿ ಒಂದ್ ರೂಪಾಯಿ ಅಡ್ರೆಸ್ ಕೊಡೋದು ಬೇಡ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಶಿವಮೊಗ್ಗ ಜಿಲ್ಲಾ ಶಿವಮೊಗ್ಗ ತಾಲೂಕು ಹೊಸಪ ಹೊಸಕೊಪ್ಪ ಗ್ರಾಮದಲ್ಲಿದ್ದೀವಿ. ಸೊ ನಿಮ್ಮ ಹೆಸರು?
ರುದ್ರೇಶ.
ರುದ್ರೇಶ್ ಅಂತ. ಸೊ ಟೋಟಲ್ ಇವಾಗ ಎಷ್ಟು ಹಸುಗಳಿದೆ ನಿಮ್ಮ ಹತ್ರ ಕೊಡೋದು?
ನಾಲ್ಕಿದೆ.
ನಾಲ್ಕು ಹಸು ಇದೆಯಾ? ಹ್ಞೂ ಹ್ಞೂ. ಇದು ಯಾವುದು ಹೆಚ್ ಎಫ್?
ಹ್ಞೂ, ಹೆಚ್ಚು.
ಹ್ಞೂ ಹ್ಞೂ. ಎಷ್ಟು ಎಷ್ಟನೇ ಸೂಲು?
ಎರಡನೇ ಸೋಲು.
ಗಬ್ಬೈತಾ?
ಕರ ಹಾಕಿದೆ.
ಕರ ಹಾಕಿದೆ. ಎಷ್ಟು ದಿನ ಆಯ್ತು ಹಾಕಿ?
ಹನ್ನೊಂದು ದಿವಸ ಆಯಿತು.
ಹನ್ನೊಂದು ದಿವಸ.
ಹ್ಞೂ.
ಏನು ಹಾಲಿನ ಅಪೇಕ್ಷೆ ಏನೈತು ಒಂದು ಹೊತ್ತಿಗೆ?
ಈಗ ಪ್ರೆಸೆಂಟ್ ಇಪ್ಪತ್ತು ಲೀಟ್ರ್ ಇದೆ ಬೆಳಗ್ಗೆ ಸಂಜೆ.
ಬೆಳಗ್ಗೆ ಸಂಜೆ?
ಹ್ಞೂ, ಪ್ರೆಸೆಂಟ್
ಹಾಂ ಹಾಂ. ಅಂದರೆ ಒಂದು ಹೊತ್ತಿಗೆ ಹತ್ತು ಲೀಟ್ರಾ?
ಹತ್ತು ಲೀಟ್ರ್.
ಹಾಂ ಹಾಂ. ಏನು ಪ್ರೈಸ್ ಹೇಳ್ತೀರಾ?
ಒಂದು ಹತ್ತು ಹೇಳ್ತೀನಿ.
ಒಂದು ಹತ್ತು ಹೇಳ್ತೀರಿ. ಆಮೇಲೆ ಹೆಚ್ಚು ಕಮ್ಮಿ ಆಗತ್ತೆ ಮಾತಾಡೋದು.
ಹ್ಞೂ, ರೇಟ್ ರೀಸನಬಲ್ ಆಗುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ. ಎಷ್ಟು ಹಲ್ಲಿದು? ನಾಲ್ಕು ಹಲ್ಲ?
ಕಡೆಯಲ್ಲಿ ಹುಡ್ಸಿದೆ ಇವಾಗ, ಆರರಿಂದ ಅಲ್ಲಿ ಹುಡ್ಸಿದೆ.
ಹಾಂ ಹಾಂ, ಕಡೆ ಹಲ್ಲು.
ಹ್ಞೂ.
ಸರಿ ಸ್ನೇಹಿತರೆ, ನೋಡ್ಬೋದು ಈ ಆಕಳು ತುಂಬಾ ಚೆನ್ನಾಗಿದೆ. ದಿನಕ್ಕೆ ಇಪ್ಪತ್ತು ಲೀಟ್ರು ಕೊಡುತ್ತೆ ಅಂತ ಗ್ಯಾರಂಟಿ ಹೇಳ್ತಿದ್ದಾರೆ ಇವರು. ಈ ಕೆಚ್ಚಲು ಕ್ವಾಲಿಟಿ ಕೂಡ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ ಆಕಳು. ಒಂದು ಹತ್ತು ಹೇಳ್ತಿದ್ದಾರೆ. ನೀವು ಮಾತಾಡಿಕೊಂಡು ಹೆಚ್ಚು ಕಡಿಮೆ ರೇಟ್ ಮಾಡ್ಕೊಂಡು ತೊಗೋಬೋದು.
ಮುಂದ್ಗಡೆ ಭಾಗ ಜಾಸ್ತಿ ಹಾಲು ಬರೋದು.
ಹೌದು ಹೌದು.
ಮೂರು ಮೂರು ಕೆಜಿ ಕೊಡ್ತದೆ ಈಗ.
ನೋಡಿ
ಒಂದು ಹೊತ್ತಿಗೆ.
ಒಂದು ಹೊತ್ತಿಗೆ.
ಸ್ನೇಹಿತರೆ, ಇವಾಗ ಇನ್ನೊಂದು ಆಕಳು ತೊಗೊಂಬಂದಿದ್ದಾರೆ ಇವರು. ಅಣ್ಣ, ನಿಮ್ಮ ಹೆಸರು ಏನಂದ್ರಿ?
ರುದ್ರೇಶ್.
ರುದ್ರೇಶ್ ಅಲ್ಲ?
ಮೈ ಕೊಡಿ.
ತೊಗೊಳ್ಳಿ, ಮೈಕ್ ಹಾಕೊಂಡ್ಬಿಟ್ಟು. ಓಕೆ, ಇವಾಗ ಇನ್ನೊಂದು ಎರಡನೇ ಆಕಳು ತೊಗೊಂಬಂದಿದ್ದಾರೆ ಇವರು. ಇದು ಹೆಚ್ ಎಫ್ ಅಲ್ಲ? ಹೆಚ್ ಎಫ್ ಅಲ್ಲ ನಿಮ್ಮ ಕಡೆ ಇರೋದಿಲ್ಲ?
ಹ್ಞೂ, ಎಚ್ ಎಫ್.
ಹ್ಞೂ ಹ್ಞೂ. ಇದು ಕರ ಹಾಕಿದೆಯಾ ಅಥವಾ ಗಬ್ಬಿದೆಯಾ?
ಗಬ್ಬ ಗಬ್ಬ.
ಗಬ್ಬನ. ಇನ್ನೂ ಎಷ್ಟು ದಿನ ಆಗ್ಬೋದು ಇಳಿಯೋಕ್ಕೆ?
ಇನ್ನೊಂದು ಹದಿನೈದು ದಿವಸ ಟೈಮ್ ಇದೆ.
ಇಪ್ಪತ್ತು ದಿವಸ
ಹದಿನೈದು ದಿವಸ. ಎಷ್ಟನೇ ಸೂಲು?
ಮೂರನೇ ಸಲ.
ಮೂರನೇ ಸೂಲು. ಏನು ಅಪೇಕ್ಷೆ ಐತೆ ಹಾಲಿಂದು?
ಮೂವತ್ತು ಲೀಟ್ರ್ ಕರೆ ಕೆಪಾಸಿಟಿ ಇದೆ.
ಅಂದರೆ ಹೊತ್ತಿಗೆ ಹದಿನೈದು.
ಹ್ಞೂ.
ಅದೇ ಆ ಥರ ಆಗೈತಲ್ಲ.
ಯಾವ್ದೋ ಮರಕ್ಕೆ ಗುದ್ದಿರ
ಉಳ್ಸ್ಕೊಂಡಿರೋ.
ಏನು ರೇಟ್ ಹೇಳ್ತೀರಾ?
ತೋಟದ ಕಟ್ಟಿರ್ತಾರಲ್ಲ.
ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲ್ವತ್ತು.
ಹ್ಞೂ.
ಇವಾಗ ನೀವು ಯಾವುದೇ ಆಕಳದ್ದು ಏನೋ ಏನೇ ಇದ್ರೂ ಹೇಳೋ ರೇಟು ಹೆಚ್ಚು ಕಡಿಮೆ ಆಗುತ್ತಲ್ಲ ಮಾತಾಡಿ. ಸ್ವಲ್ಪ ಹಂಗೆ ಮುಂದೆ ತೊಗೊಂಡೋಗ್ರಣ ಅದನ್ನು ನಡ್ಸ್ಕೊಂಡು
ವೈಡ್ ಆ್ಯಂಗಲ್ ಸಿಗ್.
ನೋಡ್ರಿ ಪಕ್ಕ.
ತೊಗೊಂಬಿಟ್ಟು.
ಹ್ಞೂ, ಪಕ್ಕ ಕರೆಕ್ಟ್ ಮೇಲೆ ಹಾಲು ಕರೆಕ್ಟ್ ತೋರಿಸ್ಕೊಡ್ತೇವೆ ಯಾರಿಗಾದ್ರೂ. ನಮಗೆ ಗ್ಯಾರಂಟಿ ಐತಿ, ನಿಮಗೆ ಏನು ಗೊತ್ತಿಲ್ಲ, ನಿಮ್ದು ಹೆಂಗೆ ಅಂತಂದು. ಆ ಜಾತಿ ಕುಲ ಇದು ನೋಡ್ರಿ, ದೊಡ್ಡ ಕುಲ ನೋಡ್ರಿ.
ಹೋದ್ಸಲ ಹದಿನಾಲ್ಕು ಲೀಟರ್ ಹಾಲು ಕರಸೋದು, ಇಪ್ಪತ್ತೆಂಟು ಲೀಟರ್ ಹಾಲು ಕರಸೋದು. ಆ ಕಡೆ ಹಳ್ಳಿ ಹಳ್ಳಿಯಿಂದ ತರ್ತಾನೆ ಅವು. ನಿನ್ನೆ ಬಂದ್ರೆ ಅವು ದನಗಳು ಅವು ಅವೆರಡು ಕರೆ ಐತಲ್ಲ ಬಳಿ ಹಿಂದ್ಗಡೆ ಅದು ಇದು ನಿನ್ನೆ ಬಂದ್ರೆ, ನಿನ್ನೆ ಸಂಜೆ ಬಂದ್ರೆ ಅವು, ರಾತ್ರಿ ಆರು ಗಂಟೆಗೆ ಬಂದ್ರೆ ಅವು.
ಅಣ್ಣ, ಎಲ್ಲಿಂದ? ಮೈಸೂರಿಂದ ತೊಗೊಂಬಂದಿರೋದ ನೀವು?
ಹ್ಞೂ, ಮೈಸೂರು ತಗ ಹಳ್ಳಿಗಳು, ಆ ಕಡೆ ಕೆ ಆರ್ ನಗರ, ಆ ಕಡೆ ಹಳ್ಳಿಗಳು, ಚಿನ್ಕೊಳ್ಳಿ, ಆ ಕಡೆ ಹಳ್ಳಿ ಮೇಲೆ ಹೋಗ್ತಾವೆ ನಾವು.
ಹಾಂ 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 ಇವು ಹ್ಞೂ ಇವಾಗ ಒಟ್ಟು ನಿಮ್ಮ ಹತ್ರ ಏನು ಕೊಡೋ ಏನು ಆಕಳು ಇದಾವಲ್ಲ, ಕಡಿಮೆ ಅಂದರೂ ಎಷ್ಟು ಲೀಟ್ರಿಂದ ಎಷ್ಟು ಲೀಟ್ರ್ವರೆಗೂ ಕೊಡೋ ಆಕಳುಗಳಿದೆ?
ಹಳ್ಳಿ ಮೇಲೆ ಹೋಗ್ತಾರೆ ಎರಡು ಥರದ್ದು. ಹ್ಞೂ, ಏನಾದ್ರು ನಾವು ಹತ್ತು ಲೀಟ್ರ್ ಮ್ಯಾಲೆ ತರೋದು, ಒಳಗಿನ ದನ ತರಲ್ಲ.
ಹಾಂ ಹಾಂ ಅಲ್ಲ, ಇವಾಗ ನಿಮ್ಮ ಹತ್ರ ಇರೋದು ಎಷ್ಟೆಷ್ಟು ಲೀಟ್ರ್ ಕೊಡೋ ಆಕಳುಗಳು?
ಅದೇ ಇದೆ ಈಗ ಒಂದು ಇಪ್ಪತ್ತು ಲೀಟ್ರ್ ಇದು, ಅದೊಂದು ಮೂವತ್ತು ಲೀಟ್ರ್ ಕರೀದು, ಅದು ಹೊರಗಿರೋದು, ಅದು ಒಂದು ಮೂವತ್ತು ಲೀಟ್ರ್ ಹಾಲಿಂದೆ.
ಹ್ಞೂ
ಈಗ ಕಪ್ಪದು ಬರುತ್ತಲ್ಲ ಅದು ಎಲ್ಲ ದೊಡ್ಡ ಹಾಲಿನೇ ಅವು.
ಹಾಂ ಹಾಂ ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಎಲ್ಲ ಒಳ್ಳೆ ಹಾಲು ಕೊಡೋ ಆಕಳ ಇದಾವೆ ನಿಮ್ಮ ಹತ್ರ ಎಲ್ಲ.
ಎಲ್ಲ ಎರಡನೇ ಸೋಲು ಅದು, ಇದು ಮೂರನೇ ಸೋಲು. ಈಗ ಬಂದತ್ತಲ್ಲ ಕಬ್ಬ, ಅದು ಮೂರನೇದು ಕಪ್ಪದೈತಲ್ಲ, ಅದು ಎರಡನೇ ಸೋಲು ಅದು. ನಾವು ಒಳ್ಳೆವು ನಾವು ತರೋದು ಅಂತವೇ.
ಹ್ಞೂ ಹ್ಞೂ ಮೈಸೂರಿಂದ.
ನಮಗೆ ನಮ್ಗೆ ವ್ಯಾಪಾರ ಆಗ್ಲಂದ್ರೆ ಮನ್ಯಾಗ ಹಾಲು ಕರೆದು ನಾವು ಡೈರಿಗೆ ಹಾಲು ಹಾಕ್ಬೇಕು ನಾವು ದಬಸ್.
ಹಾಂ ಹಾಂ
ನಮ್ಮ ಲೆಕ್ಕ ಹಂಗೆ. ನಾವು ಸಂತಿಗೆ ಹೋಗಿ ಮರಕ್ಕೆ ಹೋಗಲ್ಲ, ಇಲ್ಲ ನಮ್ಮ ತಕ್ಕ.
ಹಾಂ ಹಾಂ
ಅಂದ್ರೆ ಹೋದ್ರೆ ಹೋಗ್ಬೇಕು, ಹೋಲಿದ್ರೆ ಹಾಲು ಕರಿಬೇಕು ನಾವು, ಸರ್ಯಾಗಿ ಹಾಲು ಕರಿಬೇಕು, ಹಂಗೆ ಲೆಕ್ಕ ನಮ್ಮದು.
ಸರಿ ಸರಿ.
ನಿನ್ನೆ ಕೊಟ್ಟಿವ್ರಿ ಕಾಸಿನ ಚಟ್ಟಿ ಒಂದು ಕೊಟ್ಟಿವಿ.
ಬರ್ತದ ಬರೋದು ಬಂದಮ್ಮ.
ಸ್ನೇಹಿತರೆ ನೋಡಿ, ಇಲ್ಲಿ ಈ ಮೂರನೇ ಆಕಳು ಕೂಡ ತೊಗೊಂಬಂದರು.
ಹೊರಗೆ ಎಲ್ಲ ಬಿಟ್ರೆ ಮೇಯ್ತಾವು, ಎಲ್ಲವು
ರುದ್ರೇಶ್ ಅಲ್ಲ?
ಹಾಂ, ಬರ್ತೇನೆ ರೀ.
ಆ ಕಡೆ ಗಾಂಜಾಳದಂಟು ಐ ಕಡೆ ತಿಂದವೆಲ್ಲ ಇವು.
ರುದ್ರೇಶ್ ಅವರು. ಒಳ್ಳೆ ಆಕಳು.
ಎಷ್ಟು ಹಲೋ ಬಾಬಾ?
ಎಲ್ಲರೂ ತಿಂತಾವು, ಎಲ್ಲರೂ ಬಿಟ್ರೆ ಮೇಯಕ್.
ಎಲ್ಲ ಹೆಚ್ ಎಫ್ ಅಲ್ಲ?
ಹ್ಞೂ,
ಎಲ್ಲ ಬಿಸಿಲ ಕಟ್ತಾವೆಲ್ಲ ಇವು ಆ ಕಡೆ ಮೈಸೂರು ಸೈಡ್.
ಎಷ್ಟನೇ ಸೂಲಿದ್ದು?
ಹಾಂ, ಎಲ್ಲ ತೋಟದ ತೆಂಗಿನ ತೋಟದಾಗ ಕಟ್ಟಿ
ಎರಡನೇದು.
ಎರಡನೇದ್ದ?
ಕಟ್ಟಿದಾವೆ ಎಲ್ಲ, ಮೇ ಬಿಟ್ಟು ಮೇಯ್ತೇವು.
ಆಮೇಲೆ ಈಗೇನು ಅಪೇಕ್ಷೆ ಹಾಲಿಂದು?
ಸರಿ ಆತ, ಬರ್ತಾ. ಇದು ಫಸ್ಟ್ನೇ ಕರ್ನಾಗೆ ಒಂದು ಹನ್ನೆರಡು ಲೀಟ್ರ್ ಕರ್ದಿದ್ದೆ.
ಹಾಂ ಹಾಂ ಇವಾಗ ಏನು ಅಪೇಕ್ಷೆ ಇಟ್ಟು?
ಇವಾಗ ನನ್ನ ಅಪೇಕ್ಷೆ ಒಂದು ಹದಿಮೂರು ಹದಿನಾಲ್ಕು ಬರ್ಬೋದು.
ಹದಿಮೂರು ಹದಿನಾಲ್ಕು ಹೊತ್ತಿಗೆ ಬರ್ಬೋದಂತ.
ಹ್ಞೂ, ಗೊಬ್ಬ ಇದೆ.
ಗಬ್ಬೈತಾ? ಹಾಂ ಹಾಂ ಇನ್ನೂ ಎಷ್ಟು ಟೈಮ್ ಆಗ್ಬೋದು ಇಳಿಯೋಕ್ಕೆ?
ಒಂದು ಮಂತ್ ಟೈಮ್ ಐತೆ.
ಒನ್ ಮಂತ್ ಟೈಮ್ ಆಯಿತಾ?
ಹ್ಞೂ, ಒಂದು ಮೂವತ್ತು ಹೇಳ್ತೀನಿ.
ಸೊ ಪ್ರೈಸ್ ಏನು ಹೇಳ್ತೀರಾ? ಒಂದು ಮೂವತ್ತು.
ಹ್ಞೂ,
ಸೊ ಸ್ನೇಹಿತರೆ, ಇವ್ರು ಹೇಳುವಂಥ ಪ್ರೈಸು ಬರೀ ಆಸ್ಕಿಂಗ್ ಪ್ರೈಸ್ ಅಷ್ಟೇ. ಸೊ ನೀವು ಇವ್ರ ಜೊತೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಪ್ರೈಸು. ಅಣ್ಣ, ಒಂದು ಸ್ವಲ್ಪ ಅದನ್ನು ನಡೆಸಿ ಆಕಳು.
ಬಾ.
ಹೊಸಕೊಪ್ಪ ಗ್ರಾಮ, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು, ಹೊಸಕೊಪ್ಪ ಗ್ರಾಮದಲ್ಲಿ. ಅಣ್ಣ ರುದ್ರೇಶ್ ಅವರೇ, ನಿಮ್ಮದು ಫೋನ್ ನಂಬರ್ ಹೇಳ್ರಿ.
Seven zero one nine two two five four seven four nine.
Seven zero one nine two five four seven four nine. Okay. Shivamogga ಜಿಲ್ಲೆ, ಶಿವಮೊಗ್ಗ ತಾಲೂಕು, ಹೊಸಕೊಪ್ಪ ಗ್ರಾಮ, ರುದ್ರೇಶ್ ಅವ್ರು ಅಂತ ಇವ್ರ ಹೆಸರು. ಫೋನ್ ನಂಬರ್ ಹೇಳಿದ್ದಾರೆ. ಸೊ ನಿಮಗೆ ಯಾವುದೇ ರೀತಿ ಆದಂಥ ಒಂದು ಹೆಚ್ ಎಫ್ ಆಕಳುಗಳು ಬೇಕಂದರೆ, ದೊಡ್ಡ ಹಲ್ಲಿನ ಆಕಳು ಅಂದರೆ ನಿಮಗೆ ಹಾಲು ಜಾಸ್ತಿ ಕೊಡುವಂಥ ಆಕಳ. ಇವ್ರು ಎಲ್ಲಿ ಸಂತೆಗೆ ಹೋಗಲ್ವಂತೆ, ಇವು ಮನೆಯಲ್ಲೇ ವ್ಯಾಪಾರ. ಸೊ ನಿಮಗೆ ಆ ಥರ ಯಾವುದೇ ರೀತಿಯ ಒಂದು ರಿಕ್ವೈರ್ಮೆಂಟ್ ಇದ್ದರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಐ ಬಾ ಬರ ಐ ಕಟನ್ರ ಒಳಗೆ.
ಹ್ಞೂ ಆಯ್ತು.
ಹಿಂಗೆ ಹಿಂಗೆ ಮಾಡ್ತಿದ್ರು.
ಹ್ಞೂ ಈಗ
ಈಗ ನೀವು ಏನು ಮಾತಾಡ್ತೀರಿ ಅನ್ನೋದು ನಮಗೆ ಅರ್ಥ ಆಗ್ಬೇಕಲ್ಲ ಆ ಟವಲ್ ಕೆಳಗೆ.
ಇದ್ರಾಗ ಇದ್ರಾಗ
ಅವ್ರಿಗೆ ಗೊತ್ತದ, ನಿಮ್ಗೆ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಾಗಲ್ಲ.
ಹಾಂ,
ಕೈ ಕೈ ಮಾಹಿತಿ ಗೊತ್ತಾಗತ್ತದು,
ಅವರು ಅವ್ರು ಹೇಳಿದ್ನಲ್ಲ, ಇದು
ಹ್ಞೂ
ಎಲ್ಲರಿಗೂ ಗೊತ್ತಾಗಲ್ಲ ಅದು.
ಇದೇ ಫೈನಲ್.
ಲಾಸ್ಟು.
ಹಾಂ, ನಂದು ಆ ಲೆಕ್ಕ ಐತಿ.
ಶೇಕ್ ಹ್ಯಾಂಡ್ ಕೊಡಲ್ಲ ಕಣವ್ರು, ಏನೇನು ಹಿಂಗೆ ಮಾಡ್ತಾರೆ.
ಹ್ಞೂ ಅದೇ ಕಣ ಹಿಂಗೆ ಮಾಡ್ತಾರೆ,
ಇವನು ಹಿಂಗೆ ಶೇಕ್ ಹ್ಯಾಂಡ್ ಕೊಡ್ತೀನಿ ಅಂದ್ರೆ
ಶೇಕ್ ಹ್ಯಾಂಡ್ ಅಲ್ಲ ಹಿಂಗೆ.
ಫೈನಲ್
ಅಣ್ಣ ಹೇಳಣ್ಣ.
ಅಣ್ಣ ಹೇಳಿನ ಅದ್ರಾಗ ಏನು
ನಿನ್ನ ವ್ಯಾಪಾರ ಹೇಳ್ಬೇಡ, ನಿನ್ನ ಹೇಳ್ತಾನೆ.
ಅಲ್ಲಲ್ಲ,
ಅಣ್ಣ ತಮರಣ್ಣ ಕೈ ಕೊಡಲ್ಲ ಅಣ್ಣ, ಇಲ್ಲಿ ಕೊಡೋಣ
ಅದೇನ ಕೇಳೋಣ.
ಹೋಗಲಿ.
ಕೊಡೋಣ ಕೈ ಕೊಡೋಣ.
ಕೊಡ್ರಿ ಇವ್ರದ್ದು.
ಹೇಳಣ್ಣ, ನಿಂದು ನಿಂದು ಹೇಳೋಣ, ನಿಂದು ಹೇಳ್ಬಿಡು, ನಿಂದು ಹೇಳು, ನಿಂದು ಹೇಳ ಹೇಳ್ತಾನೆ, ಅಕ್ಕತನ ಹೇಳ್ಬಿಡ್ತಾನೆ.
ಹೇಳ್ಬಿಡೋಣ ಫೈನಲ್ ನೀನು. ಅದೇ ಅಣ್ಣ, ಇದು ಹೇಳಿದ, ಇದು ಇದು ಹೇಳಿದೆ ಫೈನಲ್.
ಹಾಂ ನಡೆಯಲ್ಲ ಬಿಡು, ವ್ಯಾಪಾರ ನಡೆಯಲ್ಲ. ಗೊತ್ತಾದ್ ಗೊತ್ತಾದ್ ನೀ ಹೇಳಿದ್ ಗೊತ್ತಾದ, ಒಳಗಲ್ಲ ನೀನದೇ ಹಿಂಗನ ಕೇಳಿದ್ರು ಕೊಡಲ್ಲ ದನ.
ಮತ್ತೇನ ಮತ್ತೆ ಸುಮ್ಮನೆ ಒಳ ಪಳ ಕೇಳ್ಕೊಂಡ್ ಕೂತ್ಕೊಬಾರ್ದ. ಹಾಂ
ಸುಮ್ಮನೆ ಹಾಕಿದ್ರಿ ಮತ್ತೆ ಕೇಳೋದೇ ಬೇಡ, ದನ ಕೇಳಬೇಡ. ಹಂಗೆ ಕೇಳಿದ್ರೆ ದನ ಕೊಡಲ್ಲ. ಏನು
ನೋಡ್ರಿ, ಒನ್ ಟೈಮ್ ಕೊಡ್ರಿ, ಎರಡು ಬೇಕು ನಮಗೆ.
ಇಲ್ಲ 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 ಸೊ ಎರಡಲ್ಲ ನೀನು
ಒಂದು ಮನುಷ್ಯಾಗ
ಇನ್ನೊಂದು ಬೇಕು, ಇನ್ನೊಂದು ಸ್ವಲ್ಪ
ಅಷ್ಟು ತಗ
ಮೇವು.
ದುಡ್ಡು ಆದ್ಮೇಲೆ ಮತ್ತೊಂದು.
ಅಣ್ಣ. ನೀನು ನಾಲ್ಕು ಕಡೆ ಹೋಗಿ ನಾಳೆ ಬರ್ರಿ ನಮ್ಮ ತಕ್ಕೆ, ಇವತ್ತು ಬೇಡ ನಾಳೆ ಬರ್ರಿ,
ಹಾಂ
ಏ ಅಲ್ರಿ, ನಾವೇನು ಇಲ್ಲಿಗೆ ಇಲ್ಲಿ ಮುಟ ನಾವು ಕಾರ್ನ ಬರೋರಲ್ಲ.
ನಿನ್ನೆ ಎರಡು ಬಿಟ್ಟು ಬರ್ರಿ ಅಂತಂದ್ರಲ್ಲ, ನಾಲ್ಕು ಕಡೆ ಹೋಗಿ ಬರ್ರಿ. ಆ ಟೈಪ್ ದನ ಅಲ್ಲಲ್ಲ ಅಣ್ಣ, ಇಪ್ಪತ್ತು ಲೀಟ್ರ್ ಹಾಲು ಕೊಟ್ರೆ ದನ ಒಯ್ರಿ, ದನ ಇರ್ರಿ.
ಇವ್ರು ಏನೋ ಇವ್ರ ಹೆಲ್ಪಿಂದ ನಾ ಏನೋ ಯೂಟ್ಯೂಬ್ ಮಾಡ್ಕೊಳಕ್ಕೆ ಅನ್ನೋದು ಬಂದಿರೋದು.
ಒಂದು ರೂಪಾಯಿ ಒಂದು ರೂಪಾಯಿ ಅಡ್ರೆಸ್ ಕೊಡೋದು ಬೇಡ, ಮಾತಾಡೋಷ್ಟು ಸಾಕು. ಎರಡು ಟೈಮ್ ಹಾಲು ನೋಡ್ರಿ, ನಿಮ್ಗೆ ನಾವು ಹೇಳಿದ ಹಾಲು ಕೊಟ್ರೆ ದನ ಇರ್ರಿ, ಇಲ್ಲದ್ರೆ ಏರ್ಬೇಡ್ರಿ ದನನ. ಮತ್ತು ಒದ್ರೆ ಪದ್ರೆ ದನ ಮುಟ್ಬೇಡ್ರಿ.
ರೀ, ಆ ನಂಬಿಕೆ ಇರೋದಕ್ಕೆ ನಾವು ಅಲ್ಲಿಂದ ಬಂದಿರೋದು.
ಮತ್ತೆ
ಅಣ್ಣ, ನಿನ್ನ ಮನೆ ಆದ್ಮೇಲೆ ಎಷ್ಟು ಬರ್ತದ ಗೊತ್ತಿಲ್ಲ ಅಣ್ಣ.
ಗ್ಯಾರಂಟಿ. ಹ್ಞೂ
ನಾನು ಹೇಳ್ತೀನಿ ಕಣ, ನನ್ನ ಮನೆಗೆ ಎರಡು ಟೈಮ್ ಹಾಲು ಕರ್ದೇ ತೋರಿಸ್ಕೊಡೋದು ನಾನು.
ಎರಡು ಟೈಮೆಲ್ಲ ಮೂರು ಟೈಮ್ ಹಾಲು ಕರ್ಕೊಳ್ರಿ ನೀವು, ಏನು ತೊಂದ್ರೆ ಇಲ್ಲ.
ನಿನ್ನ ಮನೆ ಆದ್ಮೇಲೆ ಒಂದು ಲೀಟ್ರ್ ಬರ್ಬೋದು, ಜಾಸ್ತಿನೂ ಬರ್ಬೋದು. ನನ್ನ ಮನೆ ಎರಡು ಟೈಮ್ ನಾನು ಹಾಲು ಕರ್ದೇ ಕೊಡೋದು ನಿನಗೆ.
ಆ ತಮಿಳ್ನಾಡು ದನ ಮಾಡ್ತಾರೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಒಂದು ಮೂರು ಲೀಟ್ರ್ ನಾಲ್ಕು ಲೀಟರ್ ಹಾಲು ಕೊಡ್ತಾರೆ ತಮಿಳ್ನಾಡಿನವು. ಆ ದನಗಳೆಲ್ಲ ತಮಿಳ್ನಾಡವೆಲ್ಲ ಕೊಡಕ್ಕೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಕೊಡೋದು.
ನೀನು ಇವೇ ಅಂತಲ್ಲ, ಯಾವ್ಯಾದ್ರೆ ಹಾಲನ್ನ ನಾನು ಕರ್ದೇ ತೋರಿಸ್ಕೊಡೋದು.
ಗಬ್ದ ಹೋದ್ರೆ ಕರೆಯಲ್ಲ, ಹಾಲಿನ ಹೋದ್ರೆ ಎರಡು ಟೈಮ್ ಕರೆದು ತೋರ್ಸೇ ಕೊಡೋದು ನಾವು, ಹಂಗೆ ಕೊಡಲ್ಲ ದನಗಳು ಯಾವ್ದಾಗಲಿ.
ನೀವು ನೋಡಿದ್ದ ಮೂರನೇದು ಸೆಂಟ್ರಿಂಗ್ದ.
ಅದು
ನಿನ್ನೆ ಕೊಟ್ಟ ನೋಡ್ರಿ, ಫೋಟೋ ತೋರ್ಸಲ್ಲ ಅದು, ನಿನ್ನೆ ಕೊಟ್ಟು ಅವ್ರಿಗೆ.
ನೀವು ಹಿಂಗೆ ಇದೇ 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 ಬ್ಯಾಚ್ ಜೊತೆ ತರ್ತೀರ
ಇಲ್ಲ ಇಲ್ಲ, ನಾವು ಎರಡು ಎರಡು ಮೂರು ಅಷ್ಟೇ ತರೋದು, ಎರಡು ತರೋದು.
ನೀವು ಡೈರೆಕ್ಟ್ ಮೈಸೂರಿಗೆ ಹೋಗೋ ತರ್ತೀರಾ?
ನಾವು ಆ ಕಡೆ ಹಳ್ಳಿ ಮೇಲೆ ಹೋಗಿ ತರೋದು, ಹಳ್ಳಿಗೆ ತರೋದು ನಾವು. ನಾವು ಹಳ್ಳಿ ಮೇಲೆ ರೈತರ ತಕ ತರೋದು. ಹಳೆಗಾಲ ಹದಿನೈದು ವರ್ಷ ನಾನು ಆ ಕಡೆ ಹೋಗಿ.
ಹೌದ್ರಾ?
ನಾವು ತಮಿಳ್ನಾಡು ಕುಂದಾಪುರ ದನ ತರಲ್ಲ. ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. ಇದು ಸ್ವಲ್ಪ ಕಾಲು ನೋವಾಗಿತ್ತು, ಈಗ ಕಮ್ಮಿ ಆಗೈತಿ ಈಗ.
ಹಾಂ ಹಾಂ
ಇದು ಸ್ವಲ್ಪ ಕಾಲು ನೋವು ಮಾಡ್ಕೊಂತ ಅಷ್ಟೇ, ಮತ್ತೆ ಏನು ಬೇರೆ ಪ್ರಾಬ್ಲಮ್ ಏನಿಲ್ಲ.
ಹಾಂ ಹಾಂ
ಹಾಲು ಕರೆಯಕ್ಕೆ ಬಿಲ್ ಕರೆಯಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಏನು ಸ್ವಲ್ಪ ನೋವೈತಿ, ಸ್ವಲ್ಪ ನೋವು ಕಮ್ಮಿ ಆಗ್ಲಂತ ಅಷ್ಟೇ, ಏನಲ್ಲ.
ಹಾಂ ಹಾಂ ಅದೇ ಅದೇ
ನಾವು ಹಂಗೆ ಕರೆಕ್ಟ್ ಕಂಡೀಷನ್ ಇಲ್ಲದ ದನ ಯಾರಿಗೂ ಕೊಡಲ್ಲ ನಾವು.
ಅದೇ ಅದೇ ಹಾಂ ಹಾಂ.
ಕಂಡೀಷನ್ ಇದ್ದ ಮಾತ್ರ ದನ ಕೊಡೋದು. ಹ್ಞೂ ಸುಮ್ಮ ಸುಮ್ಮನೆ ಕೊಟ್ಟು ಅವ್ರಿಗೆ ಪ್ರಾಬ್ಲಮ್ ಮಾಡ್ಬಿಡೋದು. ನಮ್ಮ ನಮ್ಮ ಲೆಕ್ಕ ಅಷ್ಟೇ.
ನಗ.